ಬೆಳಗಿನ ಜಾವ ಚಿಕ್ಕಮಗಳೂರಿನಲ್ಲಿ ಕಾಂಗ್ರೆಸ್ ಸರ್ಕಾರದ ಮತ್ತು ಕಾಂಗ್ರೆಸ್ ಸರ್ಕಾರದ ಕೆಲವು ಗೂಂಡಾಗಳು, ಅದು ವಕ್ಫ್ ಬೋರ್ಡ್ ಮುಖಾಂತರ ಚಿಕ್ಕಮಗಳೂರಿನ ಹೃದಯ ಭಾಗದಲ್ಲಿರ್ತಕ್ಕಂಥ ನಲ್ಲೂರು ಮಠಕ್ಕೆ ಸೇರಿರ್ತಕ್ಕಂಥ ನಲ್ಲೂರು ಮಠದ ಮನೆ ಅಂತಲೇ ನಾವು ಚಿಕ್ಕಮಗಳೂರವರೆಲ್ಲರೂ ಕರಿತೀವಿ. ಇವರು ಕೆಲವರೆಲ್ಲ ಸೇರಿಕೊಂಡು ಸಗೀರ್ ಅಹಮದ್ ಕಾಲದಿಂದ ಅದಕ್ಕೆ ಬಡ ಮಕಾನ್ ಅಂತ ಹೆಸರಿಟ್ಕೊಂಡಿದ್ದಾರೆ. ಆದರೆ ಆ ಚಿಕ್ಕಮಗಳೂರಿನ ಜನತೆಗೆ ಗೊತ್ತಿರ್ತಕ್ಕಂಥದ್ದು ಅದು ನಲ್ಲೂರು ಮಠದ ಮನೆ ಅಂತೇಳಿ. ಅಲ್ಲಿ ಹೋಟೆಲ್ ಉದ್ಯಮವನ್ನು ಮಾಡ್ತಿರ್ತಕ್ಕಂಥ ಮತ್ತು ಹಲವಾರು ಅಂಗಡಿಗಳನ್ನ ಇಟ್ಕೊಂಡಿರ್ತಕ್ಕಂಥ ನಮ್ಮ ಹಿಂದೂಗಳ ಅಂಗಡಿಗಳು ಮತ್ತು ಹೋಟೆಲ್ಗಳನ್ನು ಇವತ್ತು ಬೆಳಗಿನ ಜಾವ ಸುಮಾರು ಐದೂವರೆ ಆರು ಗಂಟೆಯಿಂದ ಏಳು ಏಳುವರೆ ತನಕ ಒಂದು ಒಂದೂವರೆಯಿಂದ ಎರಡು ಗಂಟೆಗಳ ಕಾಲ ಚಿಕ್ಕಮಗಳೂರಿನ ಆ ಬಡ ಮಕಾನಿಗೆ ಸೇರ್ ಸೇರುವಂಥ ಕೆಲವರು ಕೆಲವು ಆ ಅಲ್ಪಸಂಖ್ಯಾತರ ಮುಖಂಡರುಗಳು ಮತ್ತು ಈಗಾಗಲೇ D C A D C ಅವರು ಮತ್ತು ಎಸ್ ಪಿ ಅವರು ಹೇಳಿದಾಗೆ ವಕ್ಫ್ ಬೋರ್ಡ್ನ ಕೆಲವು ಅಧಿಕಾರಿಗಳು ಸೇರಿ ಏಕಾಏಕಿ ಅದನ್ನು ಡೆಮಾಲಿಷ್ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಅದನ್ನು ತಿಳಿದ ತಕ್ಷಣ ನಮ್ಮ ಬಿ ಜೆ ಪಿ, ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗ ದಳದ ಕಾರ್ಯಕರ್ತರು ಸ್ಥಳಕ್ಕೆ ಧಾವಿಸಿದಂಥ ಸಂದರ್ಭದಲ್ಲಿ ಈ ಪೊಲೀಸ್ ಇಲಾಖೆ ಆ ಕೆಲಸವನ್ನು ಬಹುತೇಕ ಅವ್ರು ಒಡೆದು ಮುಗಿಸಿದ ನಂತರ ಬಹುತೇಕ ತೊಂಬತ್ತೈದು ಭಾಗ ಪೂರ್ತಿ ಒಡೆದಾಕಾಗಿದೆ. ಒಡೆದು ಮುಗಿಸಿದ ನಂತರ ಆ ಕೆಲಸವನ್ನು ನಿಲ್ಲಿಸಿದ್ದಾರೆ. ಇದಕ್ಕೆ ನಮ್ಮ ಆಕ್ಷೇಪಣೆಯೊಂದಿಗೆ ನಾವಿವತ್ತು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಯರ ಕಚೇರಿಗೆ ಬಂದಿದ್ದೀವಿ, ನಮಗೆ ನ್ಯಾಯ ಬೇಕು ಅಂತೇಳಿ ಕೇಳಲಿಕ್ಕೆ. ಸನ್ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳವರು ಈಗಾಗಲೇ ಹೇಳಿದ್ದಾರೆ, ಅವ್ರನ್ನೂ ಕರೆಸ್ತೀವಿ ನಾವು, ಕರೆಸಿ ವಿಚಾರಣೆನ ಮಾಡಿ ಇದು ಹೈಕೋರ್ಟ್ನಲ್ಲಿರ್ತಕ್ಕಂಥ ದಾವೆ, ಇದಕ್ಕೆ ನಾವು ಇದ್ರ ಇಂಟರ್ಫೇರ್ ಆಗ್ಲಿಕ್ಕೆ ಬರೋದಿಲ್ಲ, ಅದು ವಕ್ಫ್ ಬೋರ್ಡ್ ಸಂಬಂಧಪಟ್ಟಿದ್ದು ಅಂತೇಳಿ ಅವ್ರು ತಿಳಿಸ್ಯಾರೆ. ನಮ್ಮ ಪ್ರಶ್ನೆ ಇಷ್ಟೇ ಇರೋದು, ವಕ್ಫ್ ಬೋರ್ಡಿಗೆ ಏನು ಈ ದೇಶದಲ್ಲಿ ಬೇರೆ ಕಾನೂನು ಇದೆಯಾ? ದೇಶದ ಸಂವಿಧಾನ, ದೇಶದ ಕಾನೂನು ಎಲ್ರಿಗೂ ಒಂದೇ ರೀತಿ ಅಲ್ವಾ? ಏಕಾಏಕಿ ಗೂಂಡಗಳ ರೀತಿಯಲ್ಲಿ, ಏಕಾಏಕಿ ದರೋಡೆಕೋರರ ರೀತಿಯಲ್ಲಿ ಬೆಳಗಿನ ಜಾವ ಐದೂವರೆ ಆರು ಗಂಟೆಗೆ ಸುಮಾರು ಇನ್ನೂರರಿಂದ ಇನ್ನೂರೈವತ್ತು ಜನ ಮುಸಲ್ಮಾನ ಯುವಕರು ಇವತ್ತು ಬಂದು ವಕ್ಫ್ ಬೋರ್ಡ್ ಅಧಿಕಾರಿಗಳು ನಿಲ್ಲಿಸ್ಕೊಂಡು ಆ ಒಂದು ಆ ಕಟ್ಟಡವನ್ನು ಧ್ವಂಸ ಮಾಡಿಸ್ತಾರೆ ಮಾಡ್ತಾರೆ ಅಂತಂದರೆ ಇದು ದರೋಡೆ ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥ ವಸ್ತುಗಳು ಚೆಲ್ಲಾಪಿಲ್ಲಿ ಆಗಿದೆ, ಅಲ್ಲಿರ್ತಕ್ಕಂಥ ಅವರು ವ್ಯಾಪಾರ ಮಾಡಿಟ್ಟಿರ್ತಕ್ಕಂಥ ಹಣ ಕಳೆದೋಗಿದೆ, ಆ ಬಿಲ್ಡಿಂಗ್ ನಾಶ ಮಾಡಿದ್ದಾರೆ. ಇಲ್ಲದ ಇದೆಲ್ಲದು ನೋಡಿದರೆ ಇದೊಂಥರ ತುಗಲಿಕ ತುಗಲಿಕ್ ಆಡಳಿತದಲ್ಲಿ ನಾವೆಲ್ಲರೂ ಇವತ್ತು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ನಾವು ವಾಸ ಮಾಡ್ತಾ ಇದ್ದೀವಿ ಅಂತೇಳಿ ನಮ್ಗೆ ಅನ್ನಿಸ್ತಾ ಇದೆ. ನಮ್ಮ ಒತ್ತಾಯ ಇದೆ. ನಾವೀಗಾಗಲೇ ಮಾನ್ಯ ವರಿಷ್ಠಾಧಿಕಾರಿಗಳಿಗೆ ಮತ್ತು ಎ ಡಿ ಸಿ ಅವರಿಗೆ ಒತ್ತಾಯವನ್ನು ಮಾಡಿದ್ದೀವಿ. ತಕ್ಷಣಕ್ಕೆ ಅಲ್ಲಿ ಯಾರು ವಕ್ಫ್ ಬೋರ್ಡ್ ಅಧಿಕಾರಿಗಳಿರ್ಬೋದು, ಬೇರೆ ಯಾರು ಅಲ್ಪಸಂಖ್ಯಾತ ಯುವಕರು ಯಾರಿದ್ರು, ಮುಸಲ್ಮಾನ್ ಯುವಕರು ಯಾರು ಅದನ್ನು ದಾಂಧಲೆ ಮಾಡಿದರೆ ಅವ್ರನ್ನ ತಕ್ಷಣಕ್ಕೆ ಬಂಧಿಸಬೇಕು. ಆ ಒಂದು ಡೆಮಾಲಿಷನ್ಗೆ ಏನು ಹೊಡಿಲಿಕ್ಕೆ ಬಳಸ್ತಿರ್ತಕ್ಕಂಥ ಜೆ ಸಿ ಬಿನ ಏನು ಸೀಸ್ ಮಾಡಬೇಕು ಮತ್ತು ಆ ವಕ್ಫ್ ಬೋರ್ಡ್ ಅಧಿಕಾರಿಗಳ ವಿರುದ್ಧ ತಕ್ಷಣಕ್ಕೆ ರಿಪೋರ್ಟ್ನ ಕಳಿಸಿ ಅವ್ರನ್ನ ವಜಾ ಮಾಡುವಂಥ ಕೆಲಸವನ್ನು ಮಾಡಬೇಕು. ಮತ್ತು ಅಲ್ಲಿ ಏನು ಹೋಟೆಲ್ ಉದ್ಯಮವನ್ನು ನಡೆಸ್ತಾ ಇದ್ರು, ಅವ್ರ ಗಂಡ ಹೆಂಡತಿ ಇಬ್ಬರು ಅವರು ಹಾರ್ಟ್ ಪೇಷಂಟು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ಈ ವಿಚಾರ ತಿಳಿದ ತಕ್ಷಣ ಅವ್ರು ಇವತ್ತು ಹಾಸ್ಪಿಟ್ಲಿಂದ ಬರುವಂಥ ಕೆಲಸ ಆಗ್ತಾಯಿದೆ, ಅವ್ರು ಬರ್ತಾ ಇದ್ದಾರೆ. ಅವ್ರ ಮುಖಾಂತರ ಮತ್ತೆ ನಾವು ಕಂಪ್ಲೇಂಟ್ ಕೊಡ್ತೀವಿ. ಮತ್ತು ಮಾನ್ಯ ನಗರಸಭೆ ಆಯುಕ್ತರು ಅವರು ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರ ಗಮನಕ್ಕೆ ಬರದಲ್ಲೇ, ಅಂದರೆ ಯಾವುದೇ ಕೋರ್ಟ್ ಆರ್ಡರ್ ಇದ್ದರೂ ಸಹ ಮುನ್ಸಿಪಾಲ್ಟಿ ಇರ್ಬೋದು, ಪಟ್ಟಣ ಪಂಚಾಯತಿ, ಪುರಸಭೆಗಳಲ್ಲಿ ಆ ಬಿಲ್ಡಿಂಗ್ನ ಹೊಡಿಲಿಕ್ಕೆ ಒಂದು ಸ್ಥಳೀಯ ಪುರಸಭೆಯ ಪಟ್ಟಣ ಪಂಚಾಯತಿಯ ಒಂದು ಪರ್ಮಿಷನ್ ತಗೋಬೇಕು. ಅದನ್ನು ತಗೊಂಡಿಲ್ಲ, ಅವ್ರ ಗಮನಕ್ಕೆ ಬಂದಿಲ್ಲ. ಹಾಗಾಗಿ ಅವರು ಕಂಪ್ಲೇಂಟ್ ಕೊಡ್ತಾರೆ. ಈ ಕಂಪ್ಲೇಂಟ್ನ ಆಧಾರದ ಮೇಲೆ ಯಾರೋ ಒಂದು ಮುನ್ಸಿಪಾಲ್ಟಿ ಆಯುಕ್ತರು, ಇನ್ನೊಂದು ನಲ್ಲೂರು ಮಠಕ್ಕೆ ಸಂಬಂಧಪಟ್ಟಂಥ ಮನೆಯವರು ಕಂಪ್ಲೇಂಟ್ ಕೊಡ್ತಾರೆ. ಈ ಕಂಪ್ಲೇಂಟ್ನ ಆಧಾರದ ಮೇಲೆ ಅವರೆಲ್ಲರನ್ನು ಬಂಧಿಸಬೇಕು ಮತ್ತು ಆ ಜೆ ಸಿ ಬಿನ ಸೀಸ್ ಮಾಡಬೇಕು. ಮತ್ತು ಅಲ್ಲಿ ಸ್ವತಃ ಏನು ಅಲ್ಲಿ ನಿರ್ಮಲಾ ಅನ್ನುವ ಹೆಸರಲ್ಲಿ ಆ ಹೋಟೆಲ್ ಉದ್ಯಮವನ್ನು ನಡೆಸ್ತಾ ಇದ್ರು, ಆ ಹೋಟೆಲ್ನ ಪುನಃ ಅವ್ರು ಕಟ್ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾವು ಅವ್ರಿಗೆ ಒತ್ತಾಯ ಮಾಡಿದ್ವಿ. ಇದಿಷ್ಟು ಕೆಲಸವನ್ನು ಆಗದೇ ಇದ್ದರೆ ನಾವೇ ಕಟ್ಕೊಡುವಂಥ ಕೆಲಸವನ್ನು ತಕ್ಷಣಕ್ಕೆ ನಾವು ಅವ್ರೀಗ ನಮಗೆ ಈಗ ಅವರು ಅಲ್ಪಸಂಖ್ಯಾತರ ಏನು ಮುಖಂಡರನ್ನ ಕರೆದೀಗ ಸಭೆ ಮಾಡಿ ನಾವು ನಿಮಗೆ ತಿಳಿಸ್ತೀವಿ ಅಂತ ಎಸ್ ಪಿ ಅವ್ರು ಹೇಳಿದ್ದಾರೆ. ತಿಳಿಸಿದ ನಂತರ ಅವರೇನಾದ್ರು ತಡ ಮಾಡ್ತಾರೆ ಅಂದರೆ ನಾಳೆನೇ ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು ನಮ್ಮ ಹಿಂದೂ ಸಂಘಟನೆ ಎಲ್ಲ ಕಾರ್ಯಕರ್ತರ ಆ ಜಾಗದಲ್ಲಿ ನಾವು ಅದನ್ನು ಸ್ವಚ್ಛ ಮಾಡಿ ಅಲ್ಲಿ ಪಿಲ್ಲರ್ ಹಾಕಿ ಅಲ್ಲಿ ಕಟ್ಟಡವನ್ನು ಕಟ್ಟುವಂಥ, ತಾತ್ಕಾಲಿಕ ಕಟ್ಟಡವನ್ನು ಕಟ್ಟುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಮತ್ತೆ ನಾವು ಅದೇ ಜಾಗದಲ್ಲಿ ಹೋಟೆಲ್ ಉದ್ಯಮವನ್ನು ಪ್ರಾರಂಭ ಮಾಡಲಿಕ್ಕೆ ಅವ್ರಿಗೆ ನಾವು ಅವಕಾಶವನ್ನು ಮಾಡಿಕೊಡ್ತೀವಿ. ಯಾವುದೇ ಕಾರಣಕ್ಕೂ ನಾವು ತಲೆ ತಗ್ಗಿಸಿ ಕೈ ಕಟ್ಟಿ ಕೂರುವಂಥ ಪ್ರಶ್ನೆನೇ ಇಲ್ಲ. ಚಿಕ್ಕಮಂಗ್ಳೂರಲ್ಲಿ ಇದ್ರ ಹಿಂದೆನೂ ಸಹ ಹಲವಾರು ದೇವಸ್ಥಾನಗಳಲ್ಲಿ, ಹಿಂದೂಗಳ ದೇವಸ್ಥಾನದಲ್ಲಿ ಬೇಕಾದಷ್ಟು ಕಳ್ತನಗಳಾಗ್ತಾ ಇದೆ. ಇಲಾಖೆ ಏನು ಮಾಡ್ತಾ ಇದೆ, ಕಣ್ಮುಚ್ಚಿ ಕೂತಿದ್ಯಾ ಅಂತ ನಮಗೆ ಇವತ್ತು ಪ್ರಶ್ನೆ ಇದೆ. ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಕಣ್ಮುಚ್ಚಿ ಕೂತಿದ್ಯಾ? ಸರ್ಕಾರದ ಕೈಗೊಂಬೆ ಆಗಿ ಕೆಲಸ ಮಾಡ್ತಾ ಇದ್ದೀರಾ ನೀವು? ಕಾಂಗ್ರೆಸ್ ಸರ್ಕಾರ ಸಾಯೋ ತನಕ, ನೀವು ಅಧಿಕಾರದಲ್ಲಿ ಇರೋ ತನಕ, ನೀವು ಡ್ಯೂಟಿಲಿ ಇರೋ ತನಕ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇದೆ ಅಂತ ಅನ್ಕೊಳ್ತಾ ಇದ್ದೀರಾ ನೀವು. ಇದೆಲ್ಲ ಬೇಡ. ದಯವಿಟ್ಟು ನೀವು ಏನು ಪ್ರಮಾಣವನ್ನು ಮಾಡಿ ನಿಮ್ಮ ಇಲಾಖೆಯಲ್ಲಿ ನೀವು ಕೆಲಸಕ್ಕೆ ಸೇರ್ಕೊಂಡಿದ್ರಿ, ಅದಕ್ಕೆ ನ್ಯಾಯಬದ್ಧವಾದಂಥ ನೀವು ಡ್ಯೂಟಿಯನ್ನು ಮಾಡಬೇಕು. ಯಾರೇ ತಪ್ಪಿತಸ್ಥರಾಗಿರಲಿ ಅವ್ರನ್ನ ಬಂಧಿಸುವಂಥ ಕೆಲಸವನ್ನು ಮಾಡಬೇಕು. ಇಲ್ಲಾಂದರೆ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ನಮ್ಮೆಲ್ಲ ಹಿಂದೂ ಸಂಘಟನೆಗಳು ಈ ಕೆಲಸವನ್ನು ಕೈಗೆ ತಗೊಂಡು ನಾವು ಮಾಡ್ತೀವಿ ಅಂತೇಳಿ ಯಾರಿಗೆ ಎಸ್ ಪಿ ಅವರಿಗೆ ಮತ್ತು ಎ ಡಿ ಸಿ ಅವರಿಗೆ ತಿಳಿಸಿದೀವಿ ನಾವು. ಮಾಡಿದ ನಂತರ ಅಲ್ಲಿ ಆಗಿರ್ತಕ್ಕಂಥ ನಷ್ಟನ ಪರಿಹಾರವನ್ನು ಕೊಡಿಸುವಂಥ ವ್ಯವಸ್ಥೆ ಅಥವಾ ಅಲ್ಲಿ ಅಲ್ಲಿ ತಾತ್ಕಾಲಿಕವಾಗಿ ನಾವು ಮತ್ತೆ ಕಟ್ಟಿಸ್ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತ ಈಗಾಗಲೇ ಅಲ್ಲಿ ಮೇಲ್ಗಡೆ ಸಭೆಯಲ್ಲಿ ಅವ್ರು ತಿಳಿಸಿದ್ದಾರೆ. ಅವ್ರೇನಾದರೆ ಅವರ ಮಾತಿಗೆ ತಪ್ಪಿದರೆ ನಾವು ನಮ್ಮ ಕೆಲಸ ಏನು ಮಾಡಬೇಕು, ನಾವೆಲ್ಲ ನಮ್ಮ ಹಿರಿಯರ ಜೊತೆ, ನಮ್ಮ ಪರಿವಾರದವ್ರ ಜೊತೆ ಯೋಚನೆ ಮಾಡಿ ನಮ್ಮ ಕೆಲಸವನ್ನು ನಾವು ಮಾಡಲಿಕ್ಕೆ ನಾವು ಯೋಚನೆ ಮಾಡ್ತೀವಿ.
ಸರ್, ಇದು ನಗರಸಭೆ ಆಡಳಿತದ ವೈಫಲ್ಯನ ಏನು ಸರ್?
ನಗರಸಭೆ ಆಡಳಿತ ವೈಫಲ್ಯ ಅಂದರೆ ನೋಡಿ, ಯಾವುದೇ ಕೋರ್ಟ್ನ ಒಂದು ಆದೇಶ ಇದ್ದರೂ ಅದು ಡ್ಯೂಟಿ ಅವರ್ಸಲ್ಲಿ ಮಾಡಬೇಕು ಅಂತ ಇರುತ್ತೆ. ಕಟ್ಟಡ ಒಡೆಯೋದಿರ್ಬೋದು, ಇನ್ನೊಂದಿರ್ಬೋದು ಡ್ಯೂಟಿ. ಆದರೆ ಇವ್ರು ಮಾಡಿರ್ತಕ್ಕಂಥದ್ದು ಬೆಳಗಿನ ಜಾವ ಐದೂವರೆ ಆರು ಗಂಟೆ ಪ್ರಾರಂಭ ಮಾಡಿದ್ದಾರೆ. ಇನ್ನೂರು ಇನ್ನೂರೈವತ್ತು ಜನ ಮುಸಲ್ಮಾನ ಯುವಕರನ್ನ ಬಂದು ಸೇರಿಕೊಂಡು ಕೆಲಸ ಮಾಡಿದ್ದಾರೆ. ನಗರಸಭೆಯವರಿಗೆ ಗೊತ್ತಾಗಿ ನಗರಸಭೆಯವರು ಹೋಗೋಷ್ಟರೊಳಗೆ ಏಳುವರೆ ಆಗಿದೆ, ಎಲ್ಲ ಮುತ್ತಾಕೊಂಡಿದ್ದಾರೆ, ಅವ್ರನ್ನ ಒಳಗಡೆ ಬಿಟ್ಟಿಲ್ಲ. ತಹಸೀಲ್ದಾರ್ ಬಂದಿದ್ದಾರೆ, ಅವ್ರನ್ನ ಒಳಗಡೆ ಬಿಟ್ಟಿಲ್ಲ. ಈಗ ಹೇಳ್ತಾರೆ ವಕ್ಫ್ ಅಧಿಕಾರಿ ಬಂದಿದ್ದಾನೆ, ಹೊರಗಡೆ ನಿಂತ್ಕೊಳ್ತಾನೆ ಅಂತ. ವಕ್ಫ್ ಅಧಿಕಾರಿ ನೇತೃತ್ವದಲ್ಲಿ ನಡೀತಾ ಇದೆ ಅಂದರೆ ವಕ್ಫ್ ಅಧಿಕಾರಿ ಹಾಸನ್ನ ಎಲ್ಲಿಂದನೋ ಬರುವಂಥ ಅಧಿಕಾರಿ ಅವ್ರು ಬರೋಷ್ಟರೊಳಗೆ ಹೆಂಗೆ ಡೆಮಾಲಿಷ್ ಮಾಡಿದ್ರು? ಅವ್ರಿಗೆ ಪರ್ಮಿಷನ್ ಯಾರು ಕೊಟ್ಟಿದ್ದು? ಹೈಕೋರ್ಟ್ ಪರ್ಮಿಷನ್ ಕೊಟ್ಟಿದ್ರು. ಆ ಮನೆಯಲ್ಲಿ ವಾಸ ಮಾಡ್ತಿರೋ ವಾಸ ಮಾಡುವಂಥ ಮನೇನ ಅವರಿಗೆ ಇಂಟಿಮೇಷನ್ ಕೊಡದಲ್ಲೇ ಅವ್ರನ್ನ ಖಾಲಿ ಮಾಡಿಸ್ದಲ್ಲೇ ಒಡಿ ಅಂತ ಏನಾದರೆ ಕೋರ್ಟ್ ಆರ್ಡ್ರಲ್ಲಿ ಇದೆಯಾ? ಅಥವಾ ನಗರಸಭೆಗೆ ಯಾರಾದ್ರೂ ಆರ್ಡರ್ ಆರ್ಡರ್ ಕೊಟ್ಟಿದ್ದಾರಾ? ಅವರು ಪರ್ಮಿಷನ್ ಕೊಟ್ಟಿದ್ದಾರಾ? ಇದು ಯಾವುದು ಇಲ್ಲ. ಏಕಾಏಕಿ ಕಾಂಗ್ರೆಸ್ ಸರ್ಕಾರ ಅನ್ನುವಂಥ ಒಂದು ಏನು ಆ ಶಕ್ತಿ ನಮ್ಮ ಜೊತೆ ಇದೆ ಅನ್ನೋದೇ ಈ ಅಲ್ಪಸಂಖ್ಯಾತರಲ್ಲಿ ತಲೆಯೊಳಗೆ ಕೂತಿರ್ತಕ್ಕಂಥ ಒಂದು ದೊಡ್ಡ ಭೂತ. ಈ ಭೂತವನ್ನು ಓಡಿಸುವಂಥ ಕೆಲಸವನ್ನ ಮಾಡ್ಲಿಕ್ಕೆ ನಮಗೂ ಗೊತ್ತಿದೆ, ನಾವಿದಕ್ಕೆ ಕೈ ಹಾಕ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಅವ್ರೇನಾದ್ರೂ ಈ ಕೆಲಸವನ್ನ ಮಾಡದೇ ಇದ್ರೆ ನಮ್ಮ ಎಲ್ಲ ಸಂಘಟನೆ ಪರಿವಾರದವ್ರು ಸೇರಿ ಅಲ್ಲಿ ನಾವು ಮತ್ತೆ ಆ ಹೋಟೆಲ್ ಉದ್ಯಮವನ್ನು ಅವ್ರಿಗೆ ಸ್ಥಾಪ ಸ್ಥಾಪನೆ ಮಾಡ್ಲಿಕ್ಕೆ ಕೊಡುವಂಥ ಬೇಕಾಗುವಂಥ ಎಲ್ಲ ಕೆಲಸವನ್ನು ನಮ್ಗಳ ನೇತೃತ್ವದಲ್ಲಿ ನಾವು ಮಾಡ್ತೀವಿ.
ಹೋಟೆಲ್ನ ಬೀಗ ಹೊಡೆದು.
ಇದೆ, ಕೋರ್ಟಲ್ಲಿ ನಡೀತಾ ಇದೆ. ಇವ್ರು ಹಾಕಿರ್ತಕ್ಕಂಥ ಪಿಟಿಷನ್ನು ಏನು ಕೆವೆಟ್ ತೊಗೊಂಡಿದ್ರು, ಸ್ಟೇ ತೊಗೊಂಡಿದ್ರು, ಅದನ್ನು ಆ ಅರ್ಜಿ ಕಳೆದ ತಿಂಗಳು ಅದು ಕೊನೆ ಆಗಿದೆ. ಅದಾದ ನಂತರ ಒಂದು ತಿಂಗಳು ಆಗಿದೆ, ಇವರು ಕೇವೆಟನ್ನು ಕಂಟಿನ್ಯೂ ಮಾಡಿಲ್ಲ. ಆದರೆ ಕೆವೆಟ್ ಕಂಟಿನ್ಯೂ ಮಾಡಿಲ್ಲ, ಅದಕ್ಕೆ ಸ್ಟೇ ತಗೊಂಡಿಲ್ಲ ಅಂದ ತಕ್ಷಣ ಏಕಾಏಕಿ ಬಂದು ಹೊಡಿಯೋಕ್ಕಾಗಲ್ಲಲ್ಲ. ನಮ್ಮ ಪ್ರಶ್ನೆ ಇರೋದಷ್ಟೇ, ಅವ್ರಿಗೇನಾದ್ರು ತಿಳಿಸಿದ್ದೀರಾ? ಮುನ್ಸಿಪಾಲ್ಟಿನ ಪರ್ಮಿಷನ್ ತಗೊಂಡಿದ್ದೀರಾ? ಅಧಿಕಾರಯುತವಾಗಿ ನೀವು ಬೆಳಗ್ಗೆ ಹತ್ತು ಗಂಟೆ ಮೇಲೆ ನಿಮ್ಮ ಏನು ಫೋರ್ಸ್ ಇದೆ, ಫೋರ್ಸ್ ತೊಗೊಂಡು ಬಂದು ಖಾಲಿ ಮಾಡಿದ್ದೀರಾ? ಇಲ್ಲ ಅಲ್ವಾ? ನೀವು ಮಾಡಿರೋದು ದರೋಡೆ ರೀತಿಯಲ್ಲಿ ಮಾಡಿದಿರಿ, ದರೋಡೆ ರೀತಿಯಲ್ಲಿ ಮಾಡಿದ್ರಿ, ನಿಮಗೆ ಶಿಕ್ಷೆ ಆಗಬೇಕು ಅನ್ನೋದಷ್ಟೇ ನಮ್ಮ ಒತ್ತಾಯ.
ಸಭೆಯವರು ನಲವತ್ತೆರಡು ಸಾವಿರ ಅಡಿ ಖಾತೆ ಮಾಡಿದ್ದಾರೆ. ಎರಡು ಲಕ್ಷ ರೂಪಾಯಿ ಕಂದಾಯ ಕಟ್ಟಿದ್ದೇನೆ. ಇದು ಕೋರ್ಟಲ್ಲಿ ಪೆಂಡಿಂಗ್ ಇದೆ. ಹೈಕೋರ್ಟಲ್ಲಿ ನಾವು ಅಪೀಲ್ ಹಾಕೊಂಡು ಕೋರ್ಟಲ್ಲಿದ್ದೀವಿ. ಆದರೂ ಇವರು ಏಕಾಏಕಿ ರಾತ್ರಿ ಬಂದು ಎಲ್ಲ ಡಮ್ನೇಷನ್ ಮಾಡ್ತಾಯಿದ್ದಾರೆ. ನಮಗೆ ಬೆದರಿಕೆ ಹಾಕೋದು, ಒಳಗೆ ಹೋಗಂಗಿಲ್ಲ ನಾವು, ಆ ಮನೆಯೊಳಗೆ ಹೋಗೋದು, ಗಾಂಜಾ ಎಲ್ಲ ಹೊಡಿತಾರೆ. ಆ ಮನೆ ಇವತ್ತೆಲ್ಲ ಕೆಡವಿದ್ದಾರೆ. ಅದಕ್ಕೋಸ್ಕರ ಅಲ್ಲಿ ಗಾಂಜಾ ನಡೆ ಮಾರೋದು ಎಲ್ಲ ನಡೀತಾ ಇದೆ. ನಮಗೆ ಭಯ ಆಗುತ್ತೆ. ನಮಗೆ ಪೊಲೀಸ್ ಇಲಾಖೆಯಿಂದ ರಕ್ಷಣೆಯೂ ಬೇಕು. ನಮಗೆ ಅಲ್ಲಿ ಕೆಲಸ ಮಾಡಿಸ್ಕೊಡೋಕ್ಕೂ ಸಹಕಾರ ಕೊಡಬೇಕು ಅಂತ ಹೇಳಿ ನಾನು ಇಲ್ಲ ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಅವರಿಗೆ ಇರೋದು ಬರೀ ಹದಿನೆಂಟು ಎಂಬತ್ತೊಂಬತ್ತು ಅಡಿ ಮಾತ್ರ. ಸಾವಿರದ ಒಂಬೈನೂರ ಇಪ್ಪತ್ತೆರಡನೇ ಎಂಬತ್ತೆರಡರಲ್ಲಿ ಕೋರ್ಟಲ್ಲಿ ಡಿಗ್ರಿ ಆಗಿದೆ. ಆದ್ರೂ ಹದಿನೇಳನೇ ಇಸ್ವಿಲಿ ನಗರಸಭೆಯಲ್ಲಿ ಕೌನ್ಸಿಲಿಂಗ್ ಇಲ್ಲದೆ ಹೋದಾಗ ಹದಿನೇಳು ಸಾವಿರ ಅಡಿನ ಅವರಿಗೆ ಈ ಖಾತೆ ಮಾಡಿಕೊಟ್ಟಿದ್ದಾರೆ. ಆ ಕೆ ಡಾಕ್ಯುಮೆಂಟ್ಸು ಹೆಂಗೆ ನಾವು ಒಬ್ಬರು ಮಾ ಈ ಖಾತೆ ಮಾಡಿಸ್ಬೇಕು ಅಂದರೆ ಏನೇನು ಡಾಕ್ಯುಮೆಂಟ್ಸು ನಾವು ಕೊಡಬೇಕೋ ಆ ಥರ ಏನೂ ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ. ಅವ್ರು ಏನು ಕೊಟ್ಟಿದ್ದಾರೆ ಅದನ್ನು ಕೊಡಿ ಅಂತ ನಾನು ಸಕಾಲಕ್ಕೆ ಹಾಕ್ಕೊಂಡಿದ್ದೀನಿ. ಆದರೂ ನನಗೂ ಇಲ್ಲಿವರೆಗೂ ಏನೂ ಕೊಟ್ಟಿಲ್ಲ. ಒಂದು ಸ್ಕೆಚ್ ಮಾಡಿಕೊಟ್ಟಿದ್ದಾರೆ.
ಈಗ ನಿಮ್ಗೆ ಆಸಕ್ತಿ ಇದ್ದಿದ್ರೆ ನೀವು ಕೆ ವಿ ಎಟ್ ಮುಂದುವರಿಸ್ತಾ ಇದ್ರಿ.
ಹ್ಮ್
ನಿಮ್ಗೆ ಆಸಕ್ತಿ ಇಲ್ವಾ? ಈ
ಇದೆ, ಯಾಕಿಲ್ಲ,
ಇದೆ ಇದೆ ಮುಂದೆ
ಇದ್ರೆ
ಇದೆ ಇದೆ.
ಮುಂದುವರ್ಸಿದ್ದೀವಿ.
ಯಾಕೆ ಲಾಯರ್ನ ಇಟ್ಟು ಒಂದ್ ತಿಂಗಳ ತನಕ ಯಾಕೆ ಡಿಲೇ
ಹ್ಮ್
ಒಂದು
ಮಾಡಿದ್ರೆ?
ಎಲ್ಲಿಂದ ಆಗಿದೆ?
ತಿಂಗಳಾಗಿಲ್ಲ ಸರ್. ನೋಟಿಸ್ ಬಂದಿರೋದೇ ನಮಗೆ ನಾಲ್ಕು ದಿವಸದಲ್ಲಿ, ಜನವರಿ ಇಪ್ಪತ್ತೆಂಟರಲ್ಲಿ ಆಗಿರೋದು ಅಷ್ಟೇ. ನಮಗೆ ನೋಟಿಸ್ ಕೊಟ್ಟಿರೋದು ಮುಸ್ಲಿಂ ಎಂಡೋಮೆಂಟ್ಸಿಂದ ಈಗ ನಾಲ್ಕು ದಿವಸದಲ್ಲಿ ನಮಗೆ ಕೊಟ್ಟಿರೋದು. ಯಾಕೆಂದರೆ ಅವರು ಈ ಥರ ಮೋಸ ಮಾಡಿ ಡೊಮಿನೇಷನ್ ಮಾಡೋಕ್ಕೋಸ್ಕರ ನಮಗೆ ಲೇಟಾಗಿ ನೋಟಿಸ್ ಕೊಟ್ಟರು. ಯಾಕೆ ಅಂದರೆ ಹೈಕೋರ್ಟಿಗೆ ಹೋಗಿ ಸ್ಟೇ ತಗೊಂತಾರೆ, ಹೌದು, ಅಲ್ಲಿಗೆ ಹೋಗಿ ಎಲ್ಲ ಇದು ಅಡ್ಮಿಷನ್ ಆಗಿ ಬರೋತ್ತಿಗೆ ನಾವು ಇಲ್ಲಿ ಹೊಡಿಬೇಕು, ಆ ಉದ್ದೇಶಕ್ಕೋಸ್ಕರನೇ ನಮಗೆ ನೋಟಿಸನ್ನು ಮೋಸ ಮಾಡಿ ಲೇಟಾಗಿ ಕೊಟ್ಟಾಗಿದ್ದು.
ಆಗಿದೆ, ನಡೀತಾ ಇದೆ ಕೋರ್ಟಲ್ಲಿ. ಹ್ಮ್ ಅವರು ಹದಿನೆಂಟು ಎಂಬತ್ತೊಂಬತ್ತರಲ್ಲೇ ಇದ್ ಮಾಡ್ಬೇಕಿತ್ತು. ಹ್ಮ್
ನೋಟಿಸು ಇಲ್ಲಿ ಮುಸ್ಲಿಂ ಎಂಡೋಮೆಂಟ್ಸ್ ಹೈಕೋರ್ಟಿಂದ ನಮಗೆ ಕೊಟ್ಟಿಲ್ಲ, ಮುಸ್ಲಿಂ ಎಂಡೋಮೆಂಟ್ಸ್ನವರು ನಮಗೆ ಕಳಿಸಿರೋದು.
ಆ, ಇದು ಒಕ್ಕೋರ್ಡ್ ಹ್ಮ್ ಎಂಡ ಹೈಕೋರ್ಟ್ ಇಂದ ಏನ್ ಬಂದಿಲ್ಲ ನಮಗೆ. ಹ್ಮ್ ಅವರು ಹದಿನೆಂಟು ಎಂಬತ್ತೊಂಬತ್ತು ಏನಿದೆ ಅದ್ರಲ್ಲಿ ಮಾಡ್ಕೊಬೇಕಿತ್ತು ಅವರು.
ಡಾಕ್ಯುಮೆಂಟ್ಸು ಯಾವುದು ಡಾಕ್ಯುಮೆಂಟ್ಸು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿಲ್ಲ.
ಹ್ಮ್.
ಒಂದು ಡೂಪ್ಲಿಕೇಟ್ ಖಾತೆ ಮಾಡಿಸ್ಕೊಂಡಿದ್ದಾರೆ, ಸ್ಕೆಚ್ ಮಾಡಿಸ್ಕೊಂಡಿದ್ದಾರೆ. ಅದಕ್ಕೆಲ್ಲ ಡಾಕ್ಯುಮೆಂಟ್ಸ್ಗೆ ನಗರಸಭೆಯಿಂದ ಹಿಡಿದು ಭೂ ಇಲಾಖೆಗೆ ಎಲ್ಲ ನಾನು ಅರ್ಜಿ ಕೊಟ್ಟಿದ್ದೀನಿ. ಎಲ್ಲ ನಾನು ಯಾವ ದಾಖಲೆನೂ ಇಲ್ಲ ಅಂತ ನನಗೆ ಎಂಡ್ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ. ಅವರು ಕೇವಲ ಇರೋದು ಹದಿನೆಂಟು ಎಂಬತ್ತೊಂಬತ್ತು, ಅದನ್ನು ನಮ್ಮ ಅಜ್ಜನ ಕಾಲದಲ್ಲಿ ಮಸೀದಿ ಕಟ್ಕೊಳಕ್ಕೆ ಕೊಟ್ಟಿರೋ ಜಾಗ. ಹದಿನೇಳು ಸಾವಿರ ಅಡಿ ಮಾಡಿಕೊಟ್ಟಿರೋದು ಡೂಪ್ಲಿಕೇಟ್. ಎಲ್ಲಿ ಬೇಕಾದ್ರೂ ನಾನು ಡಾಕ್ಯುಮೆಂಟ್ಸು ತೆಗ್ಸಿದ್ದೀನಿ, ಕೊಡ್ತೀನಿ. ಅದಕ್ಕೆ ಯಾವ ಪೇಪರ್ ಇಲ್ಲ, ಆಧಾರ ಇಲ್ಲ. ಕಂದಾಯ ಬರೀ ಬ ಅವ್ರನ್ನೇ ಇವ್ರು ಇಟ್ಕೊಬರೋದು, ಬಾಡಿಗೆ ಕೊಟ್ಕೊಳೋದು, ಅದಕ್ಕೊಂದು ಡೂಪ್ಲಿಕೇಟ್ ನಂಬರ್ ಹಾಕೋದು, ಅಗ್ರಿಮೆಂಟ್ ಮಾಡ್ಕೊಳೋದು, ಬಾಡಿಗೆ ತಗೊಳೋದು. ನಾವು ಕೇಳೋಕೆ ಹೋದ್ರೆ ನಮಗೆ ಎದುರಿಸೋದು, ಇಷ್ಟೇ ಮಾಡ್ತಾ ಇರೋದು. ಅವು ನನ್ನ ಹೆಸರು ಹರೀಶು, ನಾನು ನೆಲ್ಲೂರು ಮಠದ ಒಬ್ಬ ಸದಸ್ಯ.
ನನ್ನ ಪ್ರಶ್ನೆ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ.
To the point.